ಹನುಮ ಭಕ್ತರು ಹಾಗೂ ಟಿಪ್ಪು ಭಕ್ತರ ಸಂಘರ್ಷದ ನಡುವೆ ಮುಂದಿನ ಲೋಕಸಭಾ ಚುನಾವಣೆ ನಡೆಯಲಿದೆ ಎಂದು ಮಾಜಿ ಸಚಿವ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದರು. ನಗರದ ಕಾವೇರಿ ಹಾಲ್ನಲ್ಲಿ ನಡೆದ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರ ಪದಗ್ರಹಣ ಮತ್ತು ಜಿಲ್ಲಾ ವಿಶೇಷ ಕಾರ್ಯಕಾರಿಣಿಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಒಂದೆಡೆ ನಾವು ಭಾರತವನ್ನು ಜೋಡಿಸುತ್ತೇವೆ ಎಂದು ಭಾರತ್ ಜೋಡೋ ಯಾತ್ರೆ ಮಾಡುತ್ತಾರೆ. ಆದರೆ ಅವರದೇ ಪಕ್ಷದ ಸಂಸದರು ನಾವು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಡುತ್ತೇವೆ ಎನ್ನುವ ಮೂಲಕ ಭಾರತವನ್ನು ಪ್ರತ್ಯೇಕಿಸುವ ಮಾತನಾಡುತ್ತಾರೆ. ದೇಶವನ್ನು ತುಂಡು ತುಂಡು ಮಾಡುವುದೇ ಕಾಂಗ್ರೆಸ್ನ ಹುಟ್ಟು ಸಂಸ್ಕೃತಿಯಾಗಿದೆ ಎಂದು ವಾಗ್ದಾಳಿ ನಡೆಸಿದರು. ಇಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಕಟ್ಟಿದ್ದೇವೆ. ಇದು ಇಡೀ ಭಾರತಕ್ಕೆ ಹೆಮ್ಮೆ. ರಾಮ ಮಂದಿರಕ್ಕೆ ಶಿಲಾನ್ಯಾಸ ಮಾಡುವಾಗ ಕಾಂಗ್ರೆಸ್ಸಿಗರು ಕಪ್ಪು ಪಟ್ಟಿ ಧರಿಸಿ ಸಂಸತ್ ಪ್ರವೇಶಿಸಿದ್ದರು. ರಾಮ ಕಾಲ್ಪನಿಕ ಎಂದು ಕೋರ್ಟ್ ಮೊರೆ ಹೋಗಿದ್ದರು. ಆದರೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿ ಎಲ್ಲ ಕಾಂಗ್ರೆಸ್ಸರು ನಾನು ರಾಮಭಕ್ತ ಎನ್ನುತ್ತಾರೆ ಎಂದು ವ್ಯಂಗ್ಯ ಮಾಡಿದರು.
ಮಟ್ಟಿಗೆ ನಾವು ಹತ್ತಾರು ಹೆಜ್ಜೆಗಳನ್ನು, ನೂರಾರು ಹೆಜ್ಜೆಗಳನ್ನು, ಸಾವಿರಾರು ಹೆಜ್ಜೆಗಳನ್ನು ಮುಂದಿಟ್ಟು ಬಂದಿದ್ದೇವೆ. ಭಾರತೀಯ ಜನತಾ ಪಕ್ಷ ಪರಿವರ್ತನೆ ಆದ ನಂತರ ನಮ್ಮ ಹಿರಿಯರೆಲ್ಲರ ಕನಸೇನಾಗಿತ್ತು ಅಂದರೆ, ನಮ್ಮ ಕಾಲದಲ್ಲೇ 370 ರದ್ದಾಗಬೇಕು ಅಂತ ಅವತ್ತು ಭಾಷಣ ಮಾಡ್ತಾ ಇದ್ರು. ನಾವು ಅಧಿಕಾರಕ್ಕೆ ಬಂದರೆ ಪೌರತ್ವ ತಿದ್ದುಪಡಿಯನ್ನು ತರ್ತೇವೆ ಅಂತ ಹೇಳ್ತಾ ಇದ್ರು. ಅಡ್ವಾಣಿಯವರ ರಥಯಾತ್ರೆ ನಂತರ ನಾವು ಮಂದಿರವನ್ನು ಅಯೋಧ್ಯೆಯಲ್ಲೇ ಕಟ್ತೇವೆ ಅಂತ ಹೇಳ್ತಾ ಇದ್ರು. ಅವತ್ತಿನ ದಿನಗಳಲ್ಲಿ ಈ ಪ್ರಮಾಣದ ಮಟ್ಟಕ್ಕೆ ಭಾರತೀಯ ಜನತಾ ಪಕ್ಷ ಮುಟ್ಟುತ್ತೆ ಅಂತ ನಾವು ಯಾರು ಕನಸುಗಳನ್ನ ಕಾಣಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಇವತ್ತು ಒಬ್ಬ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಮಂತ್ರಿ ಆದ ನಂತರ ಭಾರತದಲ್ಲಿ ಆಗಿರುವಂತಹ ಬದಲಾವಣೆಗಳು ಜಗತ್ತು ದಿಗ್ಭ್ರಮೆಯಿಂದ ನೋಡುವಂತಹ ಒಂದು ವಾತಾವರಣಗಳ ನಿರ್ಮಾಣ ಆದದ್ದನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಒಂದು ಕಾಲದಲ್ಲಿ ಭಯೋತ್ಪಾದಕರು AK-47 ಹೆಗಲಿಗೆ ಹಾಕೊಂಡು ಕಾಶ್ಮೀರದ ನೆಲದಲ್ಲಿ ನಿಂತು ಹೇಳ್ತಾ ಇದ್ದರು, ಭಾರತೀಯರಾದ ನೀವು ನಿಮ್ಮ ತಾಯಿ ಎದೆ ಹಾಲನ್ನು ನೀವು ಕುಡಿದದ್ದು ಹೌದಾದ್ರೆ ಲಾಲ್ ಚೌಕದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ವಾಪಸ್ ಹೋಗಿ ಅಂತೇಳಿ ಸೆಡ್ಡು ಹೊಡಿತಾ ಇದ್ರು. ಈ ಭಾರತದ ಗಾಳಿ, ಭಾರತದ ನೀರು, ಭಾರತದ ಅನ್ನ, ಭಾರತದ ನೆಲದಲ್ಲಿ ಬದುಕಿ ಈ ದೇಶಕ್ಕೆ ಸೆಡ್ಡು ಹೊಡೆಯುವಂತ ಭಯೋತ್ಪಾದಕರನ್ನ ಕಂಡಾಗ ಅವತ್ತಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾ ಇದ್ರು, ಬುದ್ಧಿ ಇಲ್ದಿದ್ದು ಸ್ವಲ್ಪ ದುಡ್ಡು ಕೊಟ್ಟರೆ ಒಳ್ಳೇದಾಗುತ್ತೆ ಅಂತೇಳಿ. ವಾಸ್ತವಕ್ಕೆ ಇದೆಲ್ಲ ಮೋದಿ ಅವರು ಅಧಿಕಾರಕ್ಕೆ ಬಂದರು. ಸಮರ್ಥ ಭಾರತವನ್ನು ನಿರ್ಮಾಣ ಮಾಡ್ತೇವೆ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡ್ತೇವೆ, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳಿ ಈ ಕೊಡಗು ಜಿಲ್ಲೆಯ ಯಾವುದೋ ಒಬ್ಬ ಬೂತ್ ಕಾರ್ಯಕರ್ತ ಹೇಳ್ತಾ ಇದ್ದ, 2014ರಲ್ಲಿ ಬಿಜೆಪಿ ಓಟ್ ಕೊಡಿ, ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿ ಸಮರ್ಥ ಭಾರತವನ್ನು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಕನಸು ಕಾಣ್ತಾ ಇದ್ದ ಒಂದು ಕಾಲದಲ್ಲಿ ಜನಾದೇಶದ ಮೊಬೈಲ್ ಅಧಿಕಾರದ ಸೂತ್ರ ಹೇಳಿದರು. ಯಾವ ನೆಲದಲ್ಲಿ ನಿಂತು ನಿಮ್ಮ ತಾಯಿ ಎದೆ ಹಾಲನ್ನು ನೀವು ಕುಡಿದ್ರೆ ಭಾರತದ ತ್ರಿವರ್ಣ ಧ್ವಜನ ಹಾರಿಸಿ ವಾಪಸ್ ಹೋಗಿ ಅಂತ ಹೇಳಿ ಸಡ್ಡು ಹೊಡಿತಾ ಇದ್ರು, ಅದೇ 370ಯನ್ನು ರದ್ದು ಮಾಡಿ ಇವತ್ತು ಕಾಶ್ಮೀರದ ನೆಲದಲ್ಲಿರುವಂತಹ ಪ್ರತಿ ಸರ್ಕಾರಿ ಕಚೇರಿಯ ಮೇಲೆ ಬೆಳಗ್ಗೆ 8 ಗಂಟೆಗೆ ಭಾರತದ ತ್ರಿವರ್ಣ ಧ್ವಜ ಆಕಾಶ ಎತ್ತರಕ್ಕೆ ಹಾರುತ್ತಲ್ಲ, ಇದು ಬದಲಾದ ಭಾರತ.
ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾಧ್ಯಕ್ಷರಿಂದ ನೂತನ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಅಧಿಕಾರ ಸ್ವೀಕರಿಸಿದರು. ವೇದಿಕೆಯಲ್ಲಿ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ, ಮಾಜಿ ಜಿಲ್ಲಾಧ್ಯಕ್ಷ ಬಿಬಿ ಭಾರತೀಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.